ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಎರಡನೇ ಹಂತದ ಗ್ರಾಮ ಪಂಚಾಯತ್ ಚುನಾವಣೆಯ ಪೂರ್ವ ಸಿದ್ಧತೆಯಲ್ಲಿ ಅಧಿಕಾರಿಗಳು ತೊಡಗಿಕೊಂಡಿದ್ದರು. ಪಟ್ಟಣದ ಆದರ್ಶ ಶಾಲಾ ಆವರಣದ ಕೊಠಡಿಗಳಲ್ಲಿ ಮತಗಟ್ಟೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಚುನಾವಣೆ ಪರಿಕರಗಳನ್ನು ಪರಿಶೀಲಿಸಿದ ನಂತರ ನಿಯೋಜಿಸಿರುವ ಮತಗಟ್ಟೆಗಳಿಗೆ ತೆರಳಿದರು. ಒಟ್ಟು ಮೂವತ್ತೆಂಟು ಗ್ರಾಮ ಪಂಚಾಯತ್ಗಳಿಗೆ ಮುನ್ನೂರ ಇಪ್ಪತ್ನಾಲ್ಕು ಮತಗಟ್ಟೆಗಳು, ಸೂಕ್ಷ್ಮ ಅತಿ ಸೂಕ್ಷ್ಮ ಮೂವತ್ಮೂರು ಮತಗಟ್ಟೆಗಳನ್ನು ಮಾಡಲಾಗಿದೆ. ಸಾವಿರದ ನಾನೂರು ಚುನಾವಣಾ ಸಿಬ್ಬಂದಿ, ನಾನೂರ ಐವತ್ತು police ಸಿಬ್ಬಂದಿ ಹಾಗೂ ಹದಿನೇಳು ಸರ್ಕಾರಿ ಬಸ್, ಏಳು ಖಾಸಗಿ ವಾಹನಗಳನ್ನ ಉಪಯೋಗಿಸಿಕೊಳ್ಳಲಾಗಿದೆ. ಆರೋಗ್ಯದ ಹಿತದೃಷ್ಟಿ ವ್ಯವಸ್ಥೆಯಿಂದ ಮಾಸ್ಕ್ ಮತ್ತು ಸ್ಯಾನಿಟೈಸರ್ ಅನ್ನ ಕಡ್ಡಾಯವಾಗಿ ಬಳಕೆ ಮಾಡಬೇಕು ಅಂತ ತಹಶೀಲ್ದಾರ್ ಕುಲಕರ್ಣಿ ತಿಳಿಸಿದ್ದಾರೆ.
ನೂರ ಇಪ್ಪತ್ನಾಲ್ಕು ಮತಗಟ್ಟೆ ಇದ್ದು, ಅದರಲ್ಲಿ ಮೂವತ್ತ್ಮೂರು ಮತಗಟ್ಟೆಗಳು ಸೂಕ್ಷ್ಮ, ಅತಿ ಸೂಕ್ಷ್ಮ ಮತಗಟ್ಟೆಗಳಾಗಿವೆ. ಹಾಗೂ ಮುನ್ನೂರ ಇಪ್ಪತ್ನಾಲ್ಕು ಮತಗಟ್ಟೆಗಳಿಗೆ ಹದಿನಾಲ್ಕು ನೂರು ಜನ ಸಿಬ್ಬಂದಿಯನ್ನು ನೇಮಕ ಮಾಡಲಾಗಿದೆ. ಹಾಗೂ ನಲವತ್ತೊಂದು ಬಸ್ಸು, ಏಳು ಕ್ರೂಸರ್ಗಳಲ್ಲಿ ಅವರಿಗೆ ಮತಗಟ್ಟೆಗೆ ಹೋಗಲು ಅನುಕೂಲ ಮಾಡಿಕೊಡಲಾಗಿದೆ. ಹಾಗೂ ಪ್ರತಿ ಮತಗಟ್ಟೆಯಲ್ಲಿಯೂ ಸಹಿತ ಮಾಸ್ಕ್ ಹಾಗೂ ಸ್ಯಾನಿಟೈಸರ್ ಭಾಳ ಮುಖ್ಯವಾಗಿದೆ. ಎಲ್ಲರೂ ಭಾಳ ಜಾಗರೂಕತೆಯಿಂದ ಮತದಾನ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ.